ಬಿಗ್ ಬಾಸ್ನಲ್ಲಿ ಬಂದಂಥ ಅತಿ ದೊಡ್ಡ ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು, ಬಿಗ್ ಬಾಸ್ನಲ್ಲಿ ರಕ್ಷಿತಾ ಇನ್ನಿಲ್ಲ ಅಂತ ಹೇಳ್ಬೋದು. ಅದಕ್ಕೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬಿಗ್ ಬಾಸ್ನಲ್ಲಿ ಇರೋದು ರಕ್ಷಿತಾ ಬಗ್ಗೆ ಬಂದಿರೋ ಅತಿ ದೊಡ್ಡ ನೋವಿನ ಸುದ್ದಿ ಇದೆ ಅಂತ ಹೇಳ್ಬೋದು. ಹೌದು, ರಕ್ಷಿತಾ ನೇರವಾಗಿ ಸುದ್ದಿ ಬಳಿನೇ ಕೇಳ್ಕೊಂಡ್ಬಿಟ್ಟಿದ್ದಾರೆ, ದಯವಿಟ್ಟು ನಾನು ಹೊರ ಕಳಿಸ್ಬಿಡಿ ಅಣ್ಣ, ನಂಗೆ ನಿಜವಾಗ್ಲೂ ಇರೋಕ್ಕಾಗ್ತಿಲ್ಲ, ಈ ರಾಕ್ಷಸರಿಗಿಂತಲೂ ಕಡೆಯಾಗಿ ನಡ್ಕೊಳ್ತಿದ್ದಾರೆ, ಇನ್ನೇನಾದರೂ ಪದಗಳಿದೆ ಅದನ್ನು ಉಪಯೋಗಿಸ್ಬೋದು ಇವರಿಗೆ, ಅಷ್ಟು ಕೆಟ್ಟದಾಗಿ ಅಷ್ಟು ಕೇವಲವಾಗಿ ನಾನು ನೋಡ್ತಿದ್ದಾರೆ, ನಂಗೆ ಗೊತ್ತಿಲ್ಲ ಯಾಕೆ ನಾನು ಇಷ್ಟು ಕೀಳಾಗಿ ನಡೆಸ್ಕೊಳ್ತಿದ್ದಾರೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ ಅಣ್ಣ, ಈ ರಾಕ್ಷಸರ ಮಧ್ಯೆ ನಂಗೆ ಇರೋದಕ್ಕಾಗ್ತಿಲ್ಲ. ಅದು ಎಲ್ಲರನ್ನೂ ನಾನು ಹೇಳೋದಿಲ್ಲ, ಈ ಇಬ್ಬರು ರಾಕ್ಷಸರಿಗಿಂತಲೂ ಕಡೆ ಅಂತ ಹೇಳ್ಬೋದು, ಕೆಟ್ಟ ಹೆಂಗಸ್ರಿಗಿಂತ ಕೆಟ್ಟ ಹೆಂಗಸರು ಇವ್ರಿಬ್ರು. ನಿಜಕ್ಕೂ ಗೊತ್ತಿಲ್ಲ ಇವ್ರು ಇವ್ರು ನಿಜವಾದ ಫೇಸ್ ಐತಾ ಅನ್ನೋ ನಂಗೆ ಇದಾಗಿದೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ನಾನು ದಯವಿಟ್ಟು ಹೊರಗೆ ಹಾಕ್ಬಿಡಿ ಅಣ್ಣ ಅಂತ ಹೇಳಿ ಕೇಳ್ಕೊದ್ರೆ, ನೀವು ಇಷ್ಟೆಲ್ಲ ನೋವು ಪಡ್ತೀರ, ನಿಮ್ಗೆ ನೋವು ಇದಾಗ್ತಿಲ್ಲ, ನಂಗೆ ಎದುರ್ಸೋಕೆ ಆಗೋದೇ ಇಲ್ಲ ಅಂತ ಹೇಳಿದ್ರೆ ಡೋರ್ ಓಪನ್ ಮಾಡ್ತೀನಿ ಹೋಗ್ಬೋದು ಅಂತ ಹೇಳ್ತಾರೆ. ಡೋರ್ ಓಪನ್ ಮಾಡ್ತಿದ್ದಂಗೆ ರಕ್ಷಿತಾ ಕೈ ಮುಗಿದು ಅಲ್ಲೇ ಬಿಗ್ ಬಾಸ್ ಪಾದಕ್ಕೆ ಬಿದ್ದುಬಿಟ್ಟು ಅಲ್ಲಿಂದ ಹೊರಟೇ ಬಿಡ್ತಾರೆ. ಇದರಿಂದ ನಿಜಕ್ಕೂ ಕೂಡ ವೀಕ್ಷಕರು ಒಂದು ರೀತಿ ಗೊಂದಲ ಉಂಟಾಗಿದೆ. ಓ ಟಿ ಟಿಲಿ ಈ ಲೈವ್ ದೃಶ್ಯಾವಳಿಗಳೀಗ ಕಾಣ್ತಾ ಇದೆ. ಇನ್ನೊಂದು ಕಡೆ ರಕ್ಷಿತಾನಿಂದ ಅಶ್ವಿನಿಗೆ ಮತ್ತು ಜಾನ್ವಿಗೆ ಸರಿಯಾಗಿ ಯಾಕರಿಸಿ ಹೋಗುದು, ಅವರಿಬ್ರಿಗೂ ಸಹ ಬಿಟ್ಟರೆ ಅವ್ರನ್ನೂ ಎಲಿಮಿನೇಟ್ ಮಾಡಿದ್ದಾರೆ ಅಂತ ಹೇಳ.